ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮತ್ತೆ ಚುನಾವಣಾ ಕಣಕ್ಕಿಳಿದಿದ್ದಾನೆ ಟುಕಡೆ ಟುಕಡೆ ಗ್ಯಾಂಗ್ನ KANHAIYA KUMAR. ಕಳೆದ ಬಾರಿ ಬೇಗೂಸರಾಯ್ನಲ್ಲಿ ಈತ ನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಎರಡು ನೂರ ಹದಿನೇಳು ಮತಗಳಿಂದ ಸೋಲನ್ನು ಅನುಭವಿಸಿದ್ದ. ಎಷ್ಟು? ನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳುನೂ ಎರಡು ನೂರ ಹದಿನೇಳು ಮತಗಳು. ಎದುರುಗಡೆ ನಿಂತವ್ರು ಯಾರು? ಗಿರಿರಾಜ್ ಸಿಂಗ್, ಭಾರತೀಯ ಜನತಾ ಪಕ್ಷದವರು. ಈತ ರಾಜಕಾರಣಕ್ಕೆ ಕಾಲಿಟ್ಟ ಸಂದರ್ಭದಲ್ಲಿ ಈತನಿಗೆ ಸಿಕ್ಕಂಥ ಸಪೋರ್ಟ್ ಎಂತಾದ್ರಿ, NarendraModi ಎದುರುಗಡೆ ಯಾರಾದರೂ ಒಬ್ಬ ಸ ಸೆಣಸಲಿಕ್ಕೆ ಇರುವಂಥ ಏಕಮ ವ್ಯಕ್ತಿ ಯಾರಾದರೂ ಇದ್ರೆ ಅದು KANHAIYA KUMAR ಅಂತ ಹೇಳಲಾಗ್ತಾ ಇತ್ತು. ಬಿಹಾರಿ ಭಾಷೆಯಲ್ಲಿ ವಿಡಂಬನಾತ್ಮಕವಾಗಿ ಹರಿತವಾಗಿ ಮಾತನಾಡುವುದರಲ್ಲಿ ನಿಸ್ಸೀಮನಾದ ಮನುಷ್ಯ. ಓದಿದ್ದು ಸ್ನಾತಕೋತ್ತರ ಪದವಿವರೆಗೂ ಬಿಹಾರದಲ್ಲಿ, ತದನಂತರ ಪಿ ಎಚ್ ಡಿ ಮಾಡ್ತೀನಿ ಅಂತ ಜೆ ಎನ್ ಯು ಬಂದು ಸೇರ್ಕೋತಾನೆ. ಜೆ ಎನ್ ಯುನಲ್ಲಿ ಆಫ್ರಿಕನ್ ಸಬ್ಜೆಕ್ಟ್ ಮೇಲೆ ರಿಸರ್ಚ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಜೆ ಎನ್ ಯುನಲ್ಲಿ ಈತ ದೇಶ ಒಡೆಯುವ ಕೆಲಸ ಮಾಡ್ತಾನೆ. ಫೆಬ್ರವರಿ ಎರಡು ಸಾವಿರದ ಹದಿನಾರರಲ್ಲಿ ಅಫ್ಜಲ್ ಗುರುನ ಎರಡನೆಯ ಪುಣ್ಯಸ್ಮರಣೆ ನೋಡಿ, ಈ ದೇಶದಲ್ಲಿ ಎಂತೆಂಥ ದುರಂತಗಳು ನಡೀತಾವ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಡ. ಫೆಬ್ರವರಿ ಎರಡು ಸಾವಿರದ ಹದಿನಾರರಲ್ಲಿ ಯಾವ ಸಂಸತ್ತಿನ ಮೇಲೆ ಉಗ್ರ ದಾಳಿ ಆಗತ್ತೋ ಅದರ ಮಾಸ್ಟರ್ ಮೈಂಡ್ ಆದಂಥ ಅಫ್ಜಲ್ ಗುರು ಏನಿದಲ್ಲ, ಉಗ್ರ ಭಯೋತ್ಪಾದಕ, ಆತ ನೇಣಿಗೆ ಹಾಕಿದ ಎರಡನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾರೆ ಇವರು. ಅಷ್ಟೇ ಮಾಡೋದಲ್ಲದೆ ಘೋಷಣೆ ಹೇಗಿದೆ ಅವ್ರದ್ದು, ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ. ಅಫ್ಜಲ್ ಗುರು ನಮಗೆ ನಾಚಿಕೆ ಆಗ್ತಾ ಇದೆ, ನಿನ್ನನ್ನು ಕೊಲೆ ಮಾಡಿದವರು ಜೀವಂತವಾಗಿದ್ದಾರೆ ಅಂತ. ಕೊಲೆ ಮಾಡಿದದ್ದು ಯಾರು? ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ ಈತನ ಗಲ್ಲಿಗೆ ಹಾಕಿ ಅಂತ. ಅಂತ ಅಫ್ಜಲ್ ಗುರು ಪರವಾಗಿ ಈತ ಟುಕಡೆ ಟುಕಡೆ ಗ್ಯಾಂಗ್ ಮೂಲಕ ಹಮೇ ಚಾಹಿಯೇ ಆಜಾದಿ ಅಂತೇಳಿ ಜೆ ಎನ್ ಯುನಲ್ಲಿ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣಕ್ಕೆ ಆದ್ಯತೆ ಇರಬೇಕೋ ಅಲ್ಲಿ ದೇಶ ಒಡೆಯುವಂಥ ಕೆಲಸವನ್ನ, ತಂತ್ರಗಾರಿಕೆಯನ್ನ ಮೋಡ ಸಪರಂಡಿ ಮಾಡ್ಕೊಂಡು ಹೊಡ್ತಾ ಇರ್ತಾನೆ ಈ KANHAIYA KUMAR. ಈತ ಎ ಎಸ್ ಎಫ್ ಮೂಲಕ ಬಂದಿದ್ದು, ವಿದ್ಯಾರ್ಥಿ ಸಂಘಟನೆಯ ಮೂಲಕ ಸಾಮಾಜಿಕ ಜ ಜೀವನಕ್ಕೆ ಬಂದಂಥ ಮನುಷ್ಯ. ದಿಲ್ಲಿಗೆ ಯಾವಾಗ ಈತ ಒಕ್ಕಲು ಬರ್ತಾನೋ ಬಂದ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ಲಿಕ್ಕೆ ಶುರು ಆಗ್ತವೆ. ಯಾವಾಗ ಈತ ಎಡಚರ, ಈತ ದೇಶಕ್ಕೆ ದೊಡ್ಡ ಕಂಟಕ ಕಂಟಕಪ್ರಾಯ ಕುತ್ತು ಅಂತ ಗೊತ್ತಾಗುತ್ತೋ ಸಿ ಪಿ ಐ ಈತನನ್ನು ತಗೊಳತ್ತೆ, ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್ ಮಾಡಿಬಿಡ್ತಾರೆ. ನೋಡಿ ಇವನ ಇದು ಹೇಗಿದೆ ನೋಡಿ, ಒಬ್ಬ ಮನುಷ್ಯ ಈ ದೇಶದಲ್ಲಿ ಅಪಾಯಕಾರಿ ಅಂದ ಕೂಡಲೇ ಆತನನ್ನು ಅಪ್ಪಿಕೊಳ್ಳಲಿಕ್ಕೆ ಹೇಗೆ ಎಡಚರ ಶಕ್ತಿಗಳು, ದೇಶ ವಿರೋಧಿಗಳು, ದೇಶದ್ರೋಹಿಗಳು ಸಜ್ಜಾಗಿ ಕಾದು ಕುಳಿತುಕೋತಾ ಇರ್ತಾರೆ ಅಂದರೆ ನೋಡಿ ಯಾವ ರೀತಿ. ಶಶಿ ತರೂರ್ ಒಂದು ಮಾತು ಹೇಳ್ತಾರೆ, ಮೋದಿ ಎದುರುಗಡೆ ಯಾರಾದರೂ ಧ್ರುವತಾರೆ, ರಾಷ್ಟ್ರೀಯ ಧ್ರುವತಾರೆ ಇದ್ರೆ ಅದು ಈ KANHAIYA KUMAR ಅಂತ ಹೇಳ್ತಾರೆ. ನೋಡಿ ಹೇಗಿದೆ, ಒಬ್ಬ ದೇಶದ್ರೋಹಿ, ಒಬ್ಬ ದೇಶದ ವಿರುದ್ಧ ಘೋಷಣೆ ಮಾಡಿದಂಥ ಸೆಡಿಷನ್ ಆ್ಯಕ್ಟ್ನಲ್ಲಿ ಕೇಸ್ ಬಿದ್ದು ಜೈಲಿನಲ್ಲಿರುವಂಥ ಮನುಷ್ಯ ಇವರಿಗೆ ಧ್ರುವತಾರೆ ಹಾಗೆ ಕಾಣ್ತಾನೆ.
ಯಾವಾಗ ಈ ರೀತಿ ಆಗುತ್ತೋ ಈತನಿಗೆ ಎಲ್ಲರೂ ಫಂಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀನು ಮೋದಿ ಅವ್ರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತಾಡು, ನಿನಗೆ ಎಷ್ಟು ಬೇಕಷ್ಟು ದುಡ್ಡು ಕೊಡ್ತೀನಿ. ನೀವು ಚಾರ್ಟರ್ ಪ್ಲೇನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾನೆ. ಸಿ ಪಿ ಐ ಈತ ದೊಡ್ಡ ಶಕ್ತಿ ಅಂತ ಪರಿಭಾವಿಸಿ ಭ್ರಮಿಸ್ಕೊಂಡು ಬಿಡುತ್ತೆ. ಈತನಿಗೆ ಭೂಮಿ ಯಾರು ಬ್ರಾಹ್ಮಣ ಈತ, ಈತನಿಗೆ ಬೇಗುಸರಾಯಿಂದ ಟಿಕೆಟನ್ನು ಕೊಡ್ತಾರೆ. ಬೇಗುಸರಾಯಿಂದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯಲ್ಲಿ ಟಿಕೆಟ್ ಕೊಡ್ತಾರೆ. ಎದುರುಗಡೆ ಗಿರಿರಾಜ್ ಸಿಂಗು. ಏನು ಎಲ್ಲ ಮಾಧ್ಯಮಗಳು, ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಈತನ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಈ ಬಾರಿ KANHAIYA KUMAR ಇನ್ನಿಲ್ಲದ ಹಾಗೆ ಗೆಲುವನ್ನು ಸಾಧಿಸ್ತಾನೆ, ನರೇಂದ್ರ ಮೋದಿ ಅವರಿಗೆ ಟಕ್ಕರ್ ಕೊಡ್ತಾನೆ. ಯಾವುದೇ ಇಂಗ್ಲಿಷ್ ಚಾನಲ್ ಹಾಕಿ, ಯಾವುದೇ ಹಿಂದಿ ಚಾನಲ್ ಹಾಕಿದ್ರು ಅದರಲ್ಲಿ KANHAIYA KUMARನ ಭಾಷಣ. KANHAIYA KUMAR ಓತಪ್ರೋತವಾಗಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವ್ರನ್ನ ಬೈಯೋದು. ಈ ದೇಶದಲ್ಲಿ ನಿರಂಕುಶ ಪ್ರಭುತ್ವ ಇದೆ, ಈ ದೇಶದಲ್ಲಿ ಸರ್ವಾಧಿಕಾರ ಇದೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ, ಈ ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂತ ಈತ ಮಾತಾಡ್ತಾ ಇರೋದೇ ಸ್ವಾತಂತ್ರ್ಯ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ. ಮೂಲಭೂತವಾಗಿ ಯೋಚನೆ ಮಾಡಿ, ಒಬ್ಬ ವಿರುಷ ಮನುಷ್ಯ ಈ ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂತ ಮಾತಾಡ್ತಾ ಇದ್ದಾನೆ ಅಂದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆ, ಆದ್ದರಿಂದ ಸ್ವಾತಂತ್ರ್ಯ ಇಲ್ಲ ಅಂತ ಮಾತಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅನ್ನೋ ಕಾರಣಕ್ಕೆ ಈತ ಮಾತಾಡ್ಲಿಕ್ಕೆ ಆಗಿದೆ. ಇಲ್ಲದೇ ಜೈಲಲ್ಲಿ ಇರ್ತಿದ್ದ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಹೆಂಗೆ ಒದ್ದು ಒಳಗೆ ಹಾಕಿದ್ಲು, ಆ ರೀತಿ ಇವನು ಒಳಗೆ ಹಾಕ್ಬೇಕಾಗಿತ್ತು. ಆ ಕೆಲಸವನ್ನ ಈತ ಹೇಳ್ಕೊಂಡು ಶುರು ಮಾಡ್ತಾನೆ, ನನ್ನ ನನ್ನ ದೇಶದಲ್ಲಿ ಈಗ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯಕ್ಕೋಸ್ಕರ ನನ್ನ ಹೋರಾಟ. ಈತ ಸ್ವಾತಂತ್ರ್ಯ ಯೋಧ ಉಳಿದ ಪಕ್ಷದವ್ರಿಗೆ. ನೋಡಿ ಎಂಥ ದುರಂತ ಈ ದೇಶದ ದುರಂತ ಅಂದರೆ. ಅದಾದ್ಮೇಲೆ ಚುನಾವಣೆ ನಿಲ್ತಾನೆ ಗಿರಿರಾಜ್ ಸಿಂಗ್ ಎದುರಿಗೆ. ಗಿರಿರಾಜ್ ಸಿಂಗ್ ಅಂತ ದೊಡ್ಡ ಹೈ ಪ್ರೊಫೈಲ್ ನ್ಯಾಷನಲ್ ಲೆವೆಲಲ್ಲಿ ಲೀಡರ್ ಅಲ್ಲ, ಈತ ಸೋತ್ ಬಿಡ್ತಾನೆ ಅಂತ ಎಲ್ಲ ಪರಿಭಾವಿಸ್ತಾರೆ. ಮತಗಳ ಲೆಕ್ಕಾಚಾರ ನೋಡಲಾಗತ್ತೆ, ಯಾವ ಮತಗಳು ಯಾರಿಗೆ ಬೀಳ್ತವೆ, ಏನು ಲೆಕ್ಕಾಚಾರದ ಮೇಲೆ ಲೆಕ್ಕಾಚಾರ ಮಾಡ್ತಾರೆ. ನೋಡಿದರೆ ಲಾಸ್ಟ್ಗೆ ಈತನಿಗೆ ಬಂದಂಥ ಮತಗಳು ಎಷ್ಟು ಅಂತಂದರೆ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ಮತಗಳು ಬರ್ತವೆ. ಅಂದರೆ ಕೇವಲ ಇಪ್ಪತ್ತೆರಡು ಪರ್ಸೆಂಟ್ ಮತ ತಗೋತಾನೆ. ಆತನನ್ನು ನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಎರಡುನೂರ ಹದಿನೇಳು ಮತಗಳಿಂದ ಗಿರಿರಾಜ್ ಸಿಂಗ್ ಸೋಲಿಸ್ತಾರೆ. ಆತ ಈಗ ಈಶಾನ್ಯ ದೆಹಲಿಗೆ ವಕ್ಕರಿಸಿದ್ದಾನೆ, ದಿಲ್ಲಿಯ ಈಶಾನ್ಯ. ಯಾವ ಪಕ್ಷದಿಂದ? ಹೋದ ಸಲ ಸಿ ಪಿ ಐದಿಂದ ನಿಂತಿದ್ದ, ಈ ಬಾರಿ ಕಾಂಗ್ರೆಸ್ ಈತನಿಗೆ ಟಿಕೆಟ್ ಕೊಟ್ಟಿದೆ. ಕಾಂಗ್ರೆಸ್ ಈತ ಸೇರ್ಕೊಂಡಂಥ ಸಂದರ್ಭದಲ್ಲಿ ಏನು ಹೇಳಿದ್ದ ಇದು ನೆನಪಿದೆಯಾ ನಿಮಗೆ? ಕಾಂಗ್ರೆಸ್ ಈಗ ಮುಡು ಮುಳುಗ್ತಾ ಇರುವಂಥ ಹಡಗಾಗಿದೆ ಇದು, ಇದನ್ನು ನಾನು ಮೇಲೆತ್ತುತ್ತೇನೆ. ನೋಡಿ, ಯಾವುದು ಸ್ವಾತಂತ್ರ್ಯ ಪೂರ್ವದಿಂದ ಇದ್ದಂಥ ಪಕ್ಷ, ರಾಷ್ಟ್ರೀಯ ಪಕ್ಷ, ಹಲವು ಏಳು ಬೀಳುಗಳನ್ನು ಕಂಡಿದೆ. ಈತ ಮೊನ್ನೆ ಕಣ್ಣು ಬಿಟ್ಟಿದ್ದಾನೆ ರಾಜಕೀಯದಲ್ಲಿ, ಸಿ ಪಿ ಐನಿಂದ ಈಗಾಗಲೇ ಸೋತಿದ್ದಾನೆ, ಅವ್ರು ಕೈ ಬಿಟ್ಟಿದ್ದಾರೆ. ಕಾಂಗ್ರೆಸ್ ಈತನೇ ನಮಗೆ ಆಧಾರ ಅಂಥೇಳಿ ತಿಳ್ಕೊಂಡಿದ್ದಾರೆ. ಈತ ಹೇಳ್ತಾನೆ, ಕಾಂಗ್ರೆಸ್ ಅನ್ನುವುದು ಮುಳುಗ್ತಾ ಇರುವಂಥ ಹಡಗು, ಅದನ್ನು ಮೇಲೆತ್ತಲಿಕ್ಕೆ ನಾನು ಬಂದಿದ್ದೇನೆ. ಅವತ್ತಿಂದ ಇವತ್ತರೆಗೂ ಒಂದು ಏನು ಸುದ್ದಿ ಇರಲಿಲ್ಲ. ಎಲ್ಲೆಲ್ಲೋ ನ್ಯೂಸ್ ಚಾನಲ್ ಕ್ಯಾ ಕಾನ್ಕ್ಲೇವ್ ಇದ್ದಾಗ ಬಂದು ಬಾಯಿಗೆ ಬಂದ ಹಾಗೆ ಒದರ್ಕೊಂಡು ಹೋಗ್ತಾ ಇದ್ದ. ಈಗ ಕಾಂಗ್ರೆಸ್ಗೆ ವಿಧಿ ಇಲ್ಲ, ಟಿಕೆಟ್ ತಗೊಳ್ಳಿಕ್ಕೆ ದಿಲ್ಲಿಯಲ್ಲಿ ಯಾರೂ ಸಿದ್ಧರಿಲ್ಲ, ಒಬ್ಬರು ಸಿದ್ಧರಿಲ್ಲ. ಟಿಕೆಟ್ ಕೊಡ್ತೀನಿ ಬಾ ಅಂತಂದರೆ ಆ ಲವ್ಲಿ ಅನ್ನೋನು ನಾನು ಟಿಕೆಟ್ ತಗೋತೀನಿ ಈ ಸಲ ಚುನಾವಣೆಗೆ ನಿಲ್ತೀನಿ ಅಂತ ಅಲ್ಲಿ ಅಧ್ಯಕ್ಷ ಹೇಳಿದ್ದ. ಈಗ ಕೇಳಿದ್ ನಂಗೆ ಟಿಕೆಟ್ ಬೇಡ ಅಂತ. ಯಾಕೆ ಬೇಡ ಅಂದರೆ ಎಲ್ಲರಿಗೂ ಗೊತ್ತಾಗಿದೆ ಏಳಕ್ಕೆ ಏಳು ಸೀಟು ನಾವು ಸೋಲ್ತೀವಿ ದಿಲ್ಲಿಯಲ್ಲಿ ಅಂತ. ಇವರ ಅಲಯನ್ಸ್ ಪಾರ್ಟಿ ಇದೆಯಲ್ಲ, ಮೈತ್ರಿ ಪಕ್ಷ, ಆಮ್ ಆದ್ಮಿ ಪಕ್ಷ, ಅವ್ರಿಗೂ ಇವ್ರಿಗೂ ಹೊಂದಾಣಿಕೆ ಮಾಡ್ಕೊಂಡಿರೋದು. ಅದು ಯಾವ ಮಟ್ಟಿಗೆ ಪಾರಮ್ಯವನ್ನು ಮೀರಿತು ಅಂದರೆ ನನಗೆ ನಾಲ್ಕು ಸೀಟು ನಿನಗೆ ಮೂರು ಸೀಟು ಅಂತ ಕಾಂಗ್ರೆಸ್ಗೆ.
ನನಗೆ ನಾಲ್ಕು ಸೀಟು, ನಿನಗೆ ಮೂರು ಸೀಟು. ಆ ನಾಲ್ಕು ಸೀಟು ಯಾರು ಕೊಟ್ಟನಲ್ಲ ಆ ಮನುಷ್ಯ ಜೈಲಲ್ಲಿದ್ದಾನೆ. ಅರವಿಂದ್ ಕೇಜ್ರಿವಾಲ್ ನಾಲ್ಕು ಸೀಟು ತ ನನಗಿರಲಿ, ನನ್ನ ದಿಲ್ಲಿ ಪಾರಮ್ಯ ಮೆರಿತಾ ಇರುವಂಥ ಪಕ್ಷ, ದಿಲ್ಲಿಯಲ್ಲಿ ನಮ್ಮದೇ ಅಧಿಕಾರ, ನಿಮ್ಮ ಕಾಂಗ್ರೆಸ್ ಅವ್ರು ಕೊಡಲ್ಲ ಅಂತ ಕಾಂಗ್ರೆಸ್ ಅವರು ಕೈ ಮುಗಿಸಿ ಭವತಿ ಭಿಕ್ಷಾಂದೇಹಿ ಅಂತ ಕೊಟ್ಟರು, ಮೂರು ಸೀಟ್ ತಗೋತವೆ. ಆ ಮೂರು ಸೀಟಿಗೆ ಕ್ಯಾಂಡಿಡೇಟ್ ಇಲ್ಲ. ಕೊನೆಗೆ ಇವನ್ನ ಹೋದ್ಸಲ ಬೇಗುಸರಾಯಲ್ಲಿ ನಿಂತಿದ್ದಾನೆ, ಅಲ್ಲಿ ಬೇಡ ಈ ಸಲ ನೀನು ಬಾ, ನೀನು ಈಶಾನ್ಯ ದಿಲ್ಲಿನ. ಅಲ್ಲಿ ಯಾರಿದ್ದಾರೆ? ಮನೋಜ್ ತಿವಾರಿ ಇದ್ದಾನೆ. ಮನೋಜ್ ತಿವಾರಿ ಅಲ್ಲಿ ಯಾರು ದಿಲ್ಲಿಯ ಈಶಾನ್ಯ ದಿಲ್ಲಿಯ ನಿವಾಸಿಗಳಿದ್ದಾರೆ ಅವ್ರಿಗೆ ನಿರಂತರವಾಗಿ ಸಂಪರ್ಕದಲ್ಲಿರುವಂಥ ಮನುಷ್ಯ, ಸ್ಥಳೀಯವಾಗಿ ತನ್ನ ಅಸ್ತಿತ್ವವನ್ನು ತೋರಿಸಿದ ಮನುಷ್ಯ ಮನುಷ್ಯ ಈತ P H D J N ಯುನಲ್ಲಿ ಓದಿರ್ಬೋದು ಈ ಬಿಹಾರಿ KANHAIYA KUMAR, ಆದರೆ ದಿಲ್ಲಿಯ ಜೊತೆ ಯಾವುದೇ ರೀತಿಯಾದಂಥ ಅಲ್ಲಿಯ ಸ್ಥಳೀಯರ ಜೊತೆ ಸಂಪರ್ಕ ಇಟ್ಕೊಂಡಂಥ ಮನುಷ್ಯ ಅಲ್ಲ. ಅದಕ್ಕೆ ಈಗ ಹೇಳಿದರು ಮನೋಜ್ ತಿವಾರಿ ಹೇಳ್ತಾರೆ, ನಲವತ್ತು ದಿನಗಳ ಟೂರನ್ನು ಮಾಡಬೇಕು ಅವ್ನು ದಿಲ್ಲಿನಲ್ಲಿ. ನಾನು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿಗಳು ಏನು ಮೆಟ್ರೋ ಹೊಸ ವಿಸ್ತರಣೆ ಟ್ರೈನ್ಗಳನ್ನು ಮಾಡಿ ನನ್ನೆಲ್ಲ ಓಡಾಡ್ಕೊಂಬರ್ಲಿಕ್ಕೆ ಹೇಳ್ರಿ, ಅವನಿಗೆ ಏನೇನು ಕೆಲಸಗಳಾಗಿದ್ದಾವೆ ನೋಡ್ಕೊಂಬರ್ಲಿಕ್ಕೆ ಹೇಳಿ, ದಿಲ್ಲಿಯಲ್ಲಿ ಎಷ್ಟು ಕೆಲಸ ಆಗಿದೆ ಅನ್ನೋದು ಗೊತ್ತಾಗಲಿ ಅವನಿಗೆ, ಅದಾದಮೇಲೆ ಚುನಾವಣೆಗೆ ನಿಲ್ಲಿ ಅಂತ. ಕನಿಷ್ಠ ಅಂದರೂ ಒಂದು ಐದು ಲಕ್ಷ ಮತಗಳಿಂದ ಈ ಬಾರಿ ಈ KANHAIYA KUMAR ಸೋಲಲಿದ್ದಾನೆ. ಆದರೆ ಕಾಂಗ್ರೆಸ್ಸಿನ ದುರಂತ ಹೇಗಿದೆ ನೋಡಿ. ಕಾಂಗ್ರೆಸ್ಸಿನ ದುರಂತ ಏನಂದರೆ ಅಭ್ಯರ್ಥಿಗಳೇ ಸಿಗಲಾರದೆ ಕೊನೆಗೆ ಯಾರು ಸಿಗ್ತಾರೋ ಅವ್ರನ್ನ ಅಭ್ಯರ್ಥಿ ಮಾಡುವಂಥ ಸ್ಥಿತಿಗೆ ಬಂದಿದೆ. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಏಳಕ್ಕೂ ಏಳು ಸ್ಥಾನಗಳನ್ನು ಈ ಬಾರಿಯೂ ದಿಲ್ಲಿಯಲ್ಲಿ ಗೆದ್ದರೆ ಅಚ್ಚರಿ ಪಡಬೇಕಾದಂಥ ಪ್ರಶ್ನೆ ಇಲ್ಲ. ಆದರೆ KANHAIYA KUMARನಂಥ ದೇಶದ್ರೋಹಿಗಳಿದಾರಲ್ಲ, ಅವರನ್ನು ಮಣಿಸುವಂಥ, ಅವರನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸವನ್ನು ಈ ಚುನಾವಣೆಯ ಸಂದರ್ಭದಲ್ಲಿ ನಾವು ಮಾಡಲೇಬೇಕು, ಅದು ಅನಿವಾರ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.